ಅಕ್ಕಗೆ ಯಾಕೆ ಕರಿತೀರಿ ಬಿಡ್ರಿ.
ಯಾಕ್ರಿ ಎಲ್ಲೆಲ್ಲೋ ಕೈ ಹೋಗಾಕತ್ತೈತ್ಲಾ? ಹೆಣ್ಮಕ್ಳು ಈ ತರ ಮಾಡೋದ್ ತಪ್ಪಲ್ಲೇನ್ರಿ? ನೀವು ಮನಿ ಬಾಡ್ಗಿ ಕೇಳಾಕ್ ಬಂದ ಹೆಣ್ಮಕ್ಳ ಕೈಲ್ ಕೈ ಹಾಕ್ತಿರಲ್ಲ, ಅರ್ಥ ಆಗಲ್ರಿ ನಿಮಗ?
ಆ ಬಾಡಿಗೆ ಆ ಬಾಡಿಗೆ ಗಿಡಿಗೆ ಬಿಡ್ರಿ, ಆಮೇಲೆ ಕೊಡತ್ತಿರ್ತ. ಬಾಡಿಗೆ ಕೇಳೇನೇನ್ರಿ ನಾ ನಿಮ್ಗೆ ಏನ್ರ?
ಮತ್ತ ಏನ್ ಹಿಂಗಿಂಗ್ ಬರ್ಲತ್ತಿಲ್ಲ ಮೈ ಮೇಲೆ, ಹೆಂಗದ ಮೈಗೆ?
ಅಲ್ಲ, ನಿಮ್ಗೆ ನೋಡೋಣ ಒಂದು ಸ್ವಲ್ಪ ಕ್ರಶ್ ಆಗೈತೆ ನಿಮ್ಗೆ. ಕ್ರಶ್ ಕ್ರಶ್
ಕ್ರಶ್ ಅಂದ್ರ ಅದೇ ಅಂತದ್ ಮತ್ತ?
ಕ್ರಶ್ ಅಂದ್ರೆ ಅದು ಒಳಗಿರ್ತೈತ್ರಿ, ಅದು ಚಾರ್ಜಿಂಗ್ ಬಟನ್ ಕ್ರಶ್.
ನಿನ್ಗೆ ಯಾರು ಚಾರ್ಜ್ ಹಾಕಿಲ್ಲೇನು?
ಇಲ್ಲ ಇಲ್ಲ, ನಿಮಗೆ ಮದುವೆ ಆಗಿಲ್ಲ ಅಂತ ಹೇಳ್ತಾರಲ್ಲ, ನಾನು ನಿಮಗೆ ಏನು.
ಹಾ, ಅದಕ್ಕೆ ಚಾರ್ಜಿಂಗ್ ಅನ್ನತಿ ಕಾಣಿಸ್ತದ ನೀ. ಮದ್ವೆ ಆಗಿಲ್ಲ ಅಂದ್ರ ಈ ಹತ್ರ ಬರ್ತ್ ಕುಂದಿರ್ತಾರೇನ? ಹೆಂಗ್ ಕಾಣತ್ತದ ನಿನ್ ಮೈಗೆ?
ಕೆಲ್ಸಕ್ಕತ್ ಹೋಗು, ಮನ್ಯಾಗ ಕೂತ್ರ ಬರೇ ತಿನ್ಕೋತಿ ಕೂತ್ರ ಮನ್ಯಾಗ ಮುಂದ ಜೀವನ ನಡೆದಂಗ ಮನಿ ಮಾಲಕ್ ಬರ್ತಾನ ನಾಳೆಗೆ. ಏನ್ ಅವ್ನಿಗೆ ಬಾಡಿಗೆ ಹೆಂಗ್ ಕೊಡೋದು?
ನಾ ಎಲ್ಲ ಮಾಡ್ತೀನಿ ತೋ, ನೀ ಯಾಕೆ ಚಿಂತೆ ಮಾಡ್ತಿ? ದುಡ್ಡು ತಂದಕ ನಾ ಇರ್ತೇನೆ, ನೀ ಏನು ಇದು ಮಾಡ್ತಿ? ಸುಮ್ಮ ಮನ್ಯಾಗ ಅಡಿ ಮಾಡ್ಕೋತಿರೋ, ನೀ ಯಾಕೆ ಇದು ಮಾಡ್ತಿದ್ದಿ? ಮಾಲಕ್ ನಾ ಬಂದ್ರೆಲ್ಲ ಹೇಳ್ತೀನಿ, ನೀ ಏನು ಚಿಂತೆ ಮಾಡಬೇಡ. ಊಟಕ್ಕೆ ಏನು ಮಾಡಿದಿ ಈಗ ಮನ್ಯಾಗ?
ಏನ್ ಮಾಡಿ ಸಪ್ಪನ್ ಬ್ಯಾಳಿ ಮಾಡೀನಿ, ರೊಟ್ಟಿ ಮಾಡಿಟ್ಟಿನಿ, ಅದ ತಿನ್ನು.
ಹಾ ಸಾಯ್ತು ಶಾಣೆ ಅದ ಚಾ ತಗೊಂಬಸಪ್ಪ.
ಹಾಲ್ ಎಲ್ಲಿ ತರ್ಲಿ? ರೊಕ್ಕ ಇಲ್ಲ ನನ್ ಬಲ್ಲಿ, ಹಾಲ್ ತಗೊಂಬ, ಚಾ ಮಾಡ್ಕೊಡ್ತೀನಿ.
ರೊಕ್ಕ ಕೊಡ್ತೀನಿ ತೋ, ನೀ ಯಾಕೆ ಚಿಂತೆ ಮಾಡ್ತಿ? ಹೋಯ್ ತೊಗೊಂಡ್ ಹೋಗಿ, ನೀನೇ ಹಾಲವಲ್ಲ ಮಾಡ. ಬರೀ ಏನಾರ ಹೇಳಿದ್ರೆ ಬರೇ ವಿಪ್ರಾದನೆ ಹೇಳ್ತಾ ಒಂದಕ್ಕೊಂದು ಒಂದಕ್ಕೊಂದು.
ಎಲ್ಲದ ಹಾಲ ತಂದ್ ತೋರ್ಸು ನನಗ. ಹಾಲೆಲ್ಲ ಮೊದಲ್ ತೋರ್ಸು.
ಅದಾವ ನೋಡಿ ಮನೆಗೆ ಹೋಗಿ ನೋಡಿ ನೋಡಿ. ಬರೇ ಅವ್ನು ಚಂತನ ಹೈರಾಣಾಗಿ ಬಂದಿರ್ತೀವಿ, ಮನ್ಯಾಗ ಒಂದು ತಾಸು ಕುಂದ್ರಾಕ್ ಬಿಡಲ್ಲ ಅವನು. ಅಲ್ಲ, ಗಂಡ ಹೈರಾಣಾಗಿ ಬಂದಿರ್ತಾನ, ಬಂದೊಳೆ ನೀರು ತೋರಿ ಅಂತೇಳಿ ಕೊಡೋದು ಮಾಡೋದು ಏನಿಲ್ಲ, ಬರೇ ಬಂದ ದುಡಿ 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 ಅಂತ ಹೇಳ್ತಾಳ.
ಮತ್ ರೊಕ್ಕ ಹತ್ತಲ್ಲೇನ್ ಮನ್ಯಾಗ? ಏನ್ ತಿನ್ನದೇನ್ ಇಬ್ರು?
ಕುಡಿತೇ ನೀವು ಸ್ವಲ್ಪ?
ಬ್ಯಾಡ, ಕುಡಿ ನೀನೇ.
ಹಾಂ ಬಿಡು.
ಇದೊಂದ್ ಕಲ್ತಾನ, ಏನಾರ ಕೆಲ್ಸಕ್ ಹೋಗಂದ್ರ ಅದೊಂದ್ ಕುಡಿ ಇದು ಕುಡಿ, ತಿನ್ನೋದು ಕುಂದ್ರೋದು ಮನ್ಯಾಗ.
ಹಾಂ ನೆಲ ಹೋಗ್ತೀನಿ ತೋ. ಹ್ಞೂ
ಆ ಬರ್ತಾನ ನಾಳೆಗ್ ಮಾಲಕ್, ಅವನಿಗೇನ್ ಮಾಡ್ತಿ? ಎಲ್ಲಿದ್ ಕೊಡ್ತಿ ರೊಕ್ಕ?
ಕೊಡ್ತೀನಿ ತೋ, ಮಾಡಕ್ ಬಂದ್ರೆ ನೀ ಯಾಕೆ ಚಿಂತೆ ಮಾಡಿ? ನೀ ಕೊಡ್ತೇನೆ ತಿಂಗಳಾಗ ನಾನೇ ಕೊಡ್ತೇನಲ್ಲ.
ಹಾ ಕೊಡ್ತಿ ಗೊತ್ತದ ನನಗ. ಕೆಲ್ಸಕ್ ಹೋಗ್ ನೀನ ಮನ್ಯಾಗ ಕುಂದ್ರ ಬೇಡ ಮನ್ಯಾಗ ನೀ ಹಿಂಗ.
ಹಾಂ ಹೋಗ್ತೀನಿ ತೋ, ನಾಳೆಂದ ಹೋಗ್ತೀನಿ, ನಾಳೆಂದ ಹೋಗ್ತೀನಿ ತೋ. ನೋಡಿ ಇವತ್ತು ಹೋಗ್ಬೇಕಂತ ಎಷ್ಟು ರೆಡಿಯಾಗಿ ಕುಂತಿದ್ದೆ ನಾನು.
ರೆಡಿ ಆಗಿ ಕುಂದ್ರ ನನ್ ಕೆಲ್ಸಕ್ ಹೋದಂಗ ಐತೇನ್?
ನೀನು ನೋಡೋಣ ಹೊರಗೆ ಹೋಗಿ ಮನುಷ್ಯ ಬರಲ್ಲ, ಏನು ಮಾಡಿ
ನೀ ನನ್ಗ ನೋಡ್ಕೋತ ಕುಂದಿರ್ತಿ ಅಂತಂದ್ರ ನನ್ ಯಾಕ್ ಮದಿ ಮಾಡ್ಕೊಂಡಿ ಮತ್ತ?
ಅಲ್ಲ, ಮತ್ತೆ ಮದುವೆ ಅದು ಮಾಡ್ಕೊಂಡಿನಿ ಅಂದ್ರೆ ನೋಡ್ಕೋತ ಕುಂದ್ರಬೇಕಲ್ಲ, ಅದಕ್ಕೆಲ್ಲ ಮಾಡ್ಕೊಂಡಿನಿ.
ಹಾ ನೋಡ್ಕೊಂಡ್ ಕುಂದ್ರಾಕ್ ಮದ್ವೆ ಆಗಿ ಏನ್ ನನಗ?
ಹಾಂ ಹಾಂ ಮತ್ತೆ
ಹೇಳ್ತಿ ಅಂದ್ರ ನಗತಿತ್ತಂತ, ತಂದ್ ಹಾಕಂದ್ರ ಅಳ್ತಿತ್ತಂತ, ನಿನ್ನಂತದೇ ನೋಡೋದು.
ಹಾಂ ಭಾಳ ಶಾಣೆ ಆಗಿದೆ, ಹೋಗಿ ಚತ್ತ ಹೋಗಿ. ಬರೇ ಮಾತಿಗೇನು ಕಮ್ಮಿ ಇಲ್ಲ ಅವ. ಹೋಗಿ ಎಟ್ಟದ ಕುಂತ ಯಾಕ ತೆಲ್ನೂ ಸಾಗೋತು. ಹಾಂ ಫೋನ್ ಬಂತು ನೋಡಿ, ಕೆಲ್ಸಕ್ಕೆ ಹೋಗ್ತೀನಿ ನಾಳೆಯಿಂದ, ಹೋಗಿ ಚಾ ತುಂಬ ಹೋಗಿ. ಹ್ಞೂ
ಬರೀ ಕೂತ್ ತಿನ್ನೋದು ಕೂತ್ ತಿನ್ನೋದು, ಚಾ ತಗೊಂಬ ಅದು ತಗೊಂಬ, ಇವಂದ್ ಇದೇ ಆಯ್ತು. ಚಂತನ್ ಬೆಳ್ತಾನ ಇದೇ ಕೇಳ್ರಿ ಒಂದ್ ರಾತ್ರಿ ಹಗಲ. ನನ್ ಮುಂದೆ ಕೂತನಂದ್ರ ಹೇಳೋದೇ ಇಲ್ಲ. ಏನ್ ಮಾಡ್ಬೇಕು ನೀ ಕಟ್ಕೊಂಡ್ ಕಟ್ಕೊಂಡ್ ತಪ್ಪಿಗೆ ಇನ್ನ ಏನೇನ್ ಏನೇನ್ ಮಾಡ್ಬೇಕೋ ಏನ ನನ್ ಹಣೆ ಬಾರದ ಏನ ಏನೇನ್ ಬರ್ದ ದೇವ್ರ ಯಾರಕ್ಕೂ ತಗೋ.
ಏನೋ ಒಟ ಒಟ ಅನ್ಕೋತ ಬರಕತ್ತಲ್ಲ.
ಏನ್ ಒಟ ಒಟ ಮೊದಲ್ ಕುಡಿದು ಸಾಯಿ. ಹಾ ಮತ್ತ ಹಾ
ಹಾ ನನಗೆ ಕೊಡ್ತಾ ಐತೆ ನೋಡ್, ಮತ್ತೆ ಚಾನ ಹೋಗ್ತೇನೆ ಶಾಣೆ ಹಾಕಿದೀನಿ.
ದುಡೋದೆಲ್ಲ ದುಃಖ ಬಡೋದೆಲ್ಲ ಚಾ ತಂದ್ ಕೊಡು, ಅಡ್ಗಿ ಮಾಡು, ಉಪ್ಪಿಟ್ಟು ಮಾಡು, ಅದು ಮಾಡು ಇದು ಮಾಡು ಕೊಟ್ಟಿ ಏನ ಮನ್ಯಾಗ?
ನೀನು ಕಟ್ಕೊಂಡಿನಿ ಕಟ್ಕೊಂಡಿನಿ ನನ್ನ ನೆಮ್ಮದಿ ಅನ್ನೋದೇ ಇಲ್ಲ. ಅವ್ನು ಅವ್ನು ನಿನ್ನ ಕಾಲಕ್ಕೆ ಸಾಕಾಯ ನನಗೆ.
ಹಾ
ಚಂತನ ಮನೆಗೆ ಬಂದ್ರೆ ಚಲೋನೇ ಆತವ ಅವ್ನು ಕಿರಿ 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 ನಿಂದು.
ನೀನ್ ಕಟ್ಕೊಂಡ್ ನನಗೇನ್ ಸುಖ ಆಗೈತಿ? ನಂದದ ಹಣೆ ಬಾರ ಐತಿ.
ಹ್ಮ್ ಹೌದು, ಚಾ ಮಾಡ್ಯಾಳ ಚಾ ಸಕ್ರಿಲ್ಲ ಏನಿಲ್ಲ, ಚಾನು ಬೇಡ ನೀನು ಬೇಡ, ನಡಿ ಹೋತಿನ.
ಹೋಗ್ ಹೋಗ ಹೋಗ.
ಅವ್ನು ಕಿರಿ ಕಿರಿ ಕಿರಿ, ನೀನು ಬೇಡ ಮನೇನು ಬೇಡ ಏನು ಬೇಡ.
ನೀ ರಾತ್ರಿ ಬಾ ಮನಿಗೆ ಹೋಗ್ ನೀ, ಈಗ ಹೋಗ ಮನಿಗ್ ಬಾ ನೀ ರಾತ್ರಿ.
ಓ ಎಲ್ಲ ಗುಡಿ ಗುಂಡಾರ್ದಾಗ ಕುಂದಿರ್ತೀವಿ ನಾವು. ನಾವು ಮನೆಗೆ ಬಂದ್ರೆ ಕಿರಿಕಿರಿ ಹಚ್ತಾವ ನಾವು, ಸಾಕು ಸಾಕಾಗ್ಯದ ಕಾಲಾಗ.
ಹಾ ಬಾ ಬಾ ನೀ ರಾತ್ರಿ ಐತಿ ನಿನ್ ಬಾ.
ಏನಪ್ಪ ಐದಾರು ತಿಂಗಳ ಬಾಡಿಗೆನೇ ಕೊಡಲ್ಲಾಗ್ಯಾರ, ಏನು ಸುದ್ದಿ? ಸಾಕು ಸಾಕಾಯ್ತು, ತಿಂಗಳ ತಿಂಗಳ ಬಂದು ಬಂದು ಹೊಂಟಿನ.
ಅದಕ್ಕೆ
ಇಲ್ಲೇ ನಿಂದ್ರಿ sir, stop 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 stop. Ayyappa ದೇವ್ರೆ, ಬರ್ರಿ.
ಮತ್ ತಿಂಗಳ ತಿಂಗಳ ಎಸ್ಕೋಬೇಕು ಇಲ್ರ ಅವ್ರ ಕೈಲಿ.
ಯಾರ್ದಿರಿ ಮನ್ಯಾಗ? ಯಾರ್ದಿರಿ ಮನ್ಯಾಗ?
ಯಾರ
ಓ ಮೇಡಮ್ ಅವ್ರ, ನೀವೇನ್ರಿ ಬಾಡಿಗೆನೇ ಕೊಡಲಾಗಿರ್ಲ ಐದು ಆರು ತಿಂಗಳಟ್ಲೆ ಹೆಂಗ್ರಿ? ಫೋನ್ ಹಚ್ಚಿದ್ರೆ ಫೋನ್ ಎತ್ತಲಾಗಿರಿ.
ಸರ್ ಒಳಗ್ ಬರ್ರಿ ಸರ್, ಹೊರಗ್ ಬಾಗ್ಲ ನಿಂತ್ ಮಾತಾಡ ಬರ್ರಿ ಒಳಗ್ ಒಳಗ್ ಮಾತಾಡೋಣ
ಅಲ್ರಿ, ನಿಮ್ಮ ಮನೆಯವ್ರು ಫೋನ್ ಎತ್ತಲಾಗ್ಯಾರಲ್ಲ, ಎಲ್ಲಿದಾರ ಅವ್ರು? ಹೋಗ್ಬೇಡ್ರಿ ಮೇಡಮ್, ನೀವು ಮನೆ ಖಾಲಿ ಮಾಡಿಬಿಡ್ರಿ ಸುಮ್ಮನೆ. ನಿಮ್ಗೆ ನೀವು ಫೋನ್ ಹಚ್ಚಿದ್ರೆ ಫೋನ್ ಎತ್ತದಿಲ್ಲ, ನಿಮ್ಮ ಮನೆಯವ್ರು ಫೋನ್ ಎತ್ತದಿಲ್ಲ.
ಕೊಡ್ತಾರ ಸರ, ಕೊಡ್ತೀವಿ ಬರ್ರಿ ಒಳಗ್ ಬರ್ರಿ ಸರ್, ಹೊರಗ್ ನಿಂತ್ ಮಾತಾಡ ಮಂದಿ ಅದಾರಿ ಸರ್ ಆಜು ಬಾಜು, ಮರ್ಯಾದ ಪ್ರಶ್ನೆ ಬಾ ಒಳಗ್ ಬರ್ರಿ
ಯಾವಾಗ ಕೊಡ್ತಾರ್ರಿ ಇನ್ನ? ಇಲ್ರಿ, ಇದೆಲ್ಲ ಬಿಲ್ಡಿಂಗ್ ನಂದೇ ಐತ್ರಿ, ಎಲ್ಲರಿಗೂ ಬಾಡಿಗೆ ಕೊಟ್ರಿ, ಎಲ್ಲರೂ ಕರೆಕ್ಟಾಗಿ ಕೊಡ್ತಾರೆ, ನೀವೇ ಕೊಡಲಾಗಿರಿ ಬಾಡಿಗೆನ.
ಸರ್. ಕೊಡ್ತೀವಿ ಕೊಡ್ತೀವ್ರಿ ಸರ್, ಸರ್ ಒಳಗ್ ಬರ್ರಿ, ಬಾಗ್ಲ ನಿಂತ್ ಮಾತಾಡ್ ಬರ್ರಿ ಬರ್ರಿ ಒಳಗ್ ಬರ್ರಿ ಬರ್ರಿ ಸರ್
ಏ ಅದೇನು ಹೇಳಕ್ ಹೋಗ್ಬೇಡ್ರಿ ಮೇಡಮ್, ನೀವು ಬ ನೀವು ಹೊರಗೆ ಬಂದ್ಬಿಡ್ರಿ, ಎಲ್ಲ ಖಾಲಿ ಮಾಡಿಬಿಡ್ರಿ ನಿಮ್ದು ಸಾಮಾನುಗಳೆಲ್ಲ.
ಬರ್ರಿ ಒಳಗ್ ಬಂದ್ ಮಾತಾಡ್ರಿ ಸರ್, ಹೊರಗ್ ಆಜು ಬಾಜು ಮಂದಿ ಅದಾರ.
ಆಯ್ತು, ನೀ ಆಟೋದಾಗ ಕುಂದ್ರ, ನಾ ಬರ್ತೀನಿ. ಈಗ ಇವತ್ತು ಕೊಡ್ತೀರೇನ್ರಿ ಬಾಡಿಗೆ ಇವತ್ತು?
ಹ್ಞೂ ಇವತ್ತು ಕೊಡ್ತೀನಿ ಬರ್ರಿ ಸರ್. ಮಾಲಕ್ರ ಏನು ಕಾಫಿ ಕುಡಿತಿರೋ, ಹಾಲು ಕುಡಿತಿರೋ, ಚಾ ಕುಡಿತಿರೋ, ಜ್ಯೂಸ್ ಕುಡಿತಿರೋ, ಏನ್ ಕುಡಿತೀರಿ ಹೇಳ್ರಿ
ಅಷ್ಟೆಲ್ಲ ಬಿಡಮ್ಮ, ನಮ್ ಬಾಡಿಗೆ ಕೊಡು ಮನಿದು, ನಮ್ಮ ಚಾ ಬೇಡ, ಕೇಟಿ ಬೇಡ, ಏನೂ ಬೇಡ, ನಮಗೆ ಬಾಡಿಗೆ ಕೊಡು, ಹೋಗ್ಬಿಡ್ತೀನ.
ಸರ್? ಬಾಡಿಗೆ ಕೊಡ್ತೇವ್ರಿ ಮಾಲಕ್ರ, ಹಂಗ ಯಾಕೆ ಮಾಡಾಕತ್ತೀರಿ? ನೀವ್ ಏನ್ ಕುಡಿತೀರಿ ಹೇಳ್ರಿ?
ಅಲ್ಲ, ಫೋನ್ ಹಚ್ಚಿದ್ರೆ ಫೋನ್ ಎತ್ತಲ್ಲ, ನೀವು ಯಾವಾಗ ಕೊಡೋರು ಬಾಡಿಗೆ? ಆ ಫೋನ್ ಪೇ ಮಾಡ್ರಿ, ಏನ್ರ ಮಾಡಿ, ನಿಮ್ಮ ಗಂಡ ಗಂಡಗೆ ಫೋನ್ ಹಚ್ಚಿ ಮಾತಾಡ್ಸರ್, ನಾ ಹೇಳ್ತೀನಿ ಮಾತಾಡ್ತೀನಿ.
ಕೊಡ್ತೀವ್ರಿ ಸರ, ಬರ್ತಾನ್ರ ಅವ್ನ್ ಸಂಜಿಕ, ಅವ್ನ್ ಬಂದ್ರ ಮಾತಾಡ್ಸ್ಕೊಡ್ತೀನಿ ನಿಮ್ಗೆ. ನಿಮಗೆ ಇವಾಗ ಏನ್ ಬೇಕು ಹೇಳ್ರಿ? ಏನ್ ಜ್ಯೂಸ್ ಕುಡಿತೀರಿ
ನಮಗೆ ಏನು ಬೇಡ, ನೀರು ಕೊಡ್ರಿ ಸಾಕು, ರೊಕ್ಕ ಕೊಡ್ರಿ, ಹೋಗ್ಬಿಡ್ತೀನಿ.
ಸರ್? ಈ ಮಾಲಕ್ರ ಇಲ್ಲಿ ತರ ಬಂದಿರಿ, ಬರೇ ನೀರ್ ಕುಡ್ ಹೋಗ್ತೀರೇನ್ರಿ ನಮ್ಮ ಮನ್ಯಾಗ?
ಮತ್ತೆ ಏನು ಮಾಡ್ರಿ ನಾ? ನನಗೆ ರೊಕ್ಕ ಬೇಕಾಗಿತ್ತು ರೀ, ಜಲ್ದಿ ನೀರು ತೊಗೊಂಬರ್ರಿ ಹೋರಿ.
ಅಲ್ರಿ ಮಲಕ್ರ, ಬಂದಾಗ ಅವ್ನ್ ಬರೇ ಬಾಡಿಗೆನೆ ಬೇಡ್ತೀರಿ. ಸ್ವಲ್ಪ ಚಾತ್ ಕುಡೀರಿ, ನೀರ್ ಕುಡೀರಿ, ಮನ್ಯಾಗ ಕುಂದ್ರಿ, ಮಾತಾಡ್ರಿ, ಬರೀ ಬಾಡಿಗೆನೆ ಕೇಳ್ತಿರಲ್ಲ ಬಂದಂಗ.
ಮತ್ತೆ ಹೆಂಗ್ರಿ, ರೊಕ್ಕನೇ ಇಂಪಾರ್ಟೆಂಟ್ ಐತಿ, ರೊಕ್ಕ ಬೇಕಿಲ್ಲ ಮತ್ತೆ ಬಾಡಿಗೆ ನಮ್ದು ನೋಡ್ರಗ, ನಮ್ಮ ಮನೆ ಮಾ ಆಗ ಇದೆಲ್ಲ ಬನ್ನಾಗಿನ ಎಲ್ಲ ಹಚ್ಬೇಕಿಲ್ರಿ, ಹಚ್ಚಿ ಕೊಡ್ಬೇಕಿಲ್ರಿ ನಿಮ್ಗೆ ಚಂದಾಗಿ.
ಕೊಡ್ತೀವ್ರಿ ಮಲಕ್ರ, ಎಲ್ಲಿ ಹೋಗ್ತೀವ್ರಿ? ಕೊಡ್ತೀವಲ್ರಿ,
ಏನು ಹೇಳ್ಬೇಡ್ರಿ, ನೀವು ಮನೆ ಖಾಲಿ ಮಾಡಿಬಿಡ್ರಿ. ನೀವು ನೀವು ಜಲ್ದಿ ಖಾಲಿ ಮಾಡಿದ್ರೆ ಬೇರೆದವ್ರಿಗೆ ಬಾಡಿಗೆ ಕೊಡ್ತೇನೆ ರೀ ನಾ.
ಕೊಡ್
ಎಷ್ಟೋ ಮಂದಿ ನನ್ನ ಫೋನ್ ಹಚ್ಚಿ ಕೇಳತ್ತಾರ, ನಿಮ್ಮ ಮನೆ ಬ ಖಾಲಿ ಐತೇನ್ರಿ, ಖಾಲಿ ಐತೆ ಅಂತೇಳಿ.
ಕೊಡ್ತೀವ್ರಿ ಮಲಕ್ರ, ಎಲ್ಲಿ ಹೋಗ್ತೀವ್ರಿ? ಕೊಡ್ತೀವ್ರ, ಅವ ಬರ್ರಿ ಸಂಜಿಕಾ ಕೊಟ್ ಬಿಡ್ತೀವ್ರಿ ನಿಮ್ಗ.
ಯಾವಾಗ ಕೊಡ್ತೀರಿ? ಇಲ್ಲಿ ನೋಡ್ರಾಗ ಈಗ ಎಲ್ಲರೂ ಫೋನ್ಪೇ ಮಾಡ್ಯಾರ ನನಗೆ. ಈಗ ಹತ್ತನೇ ತಾರೀಕು ಒಂದನೇ ತಾರೀಕಿಗೆ ಫೋನ್ಪೇ ಮಾಡ್ತಾರೆ. ನೀವು ಒಬ್ಬರೇ ಇಲ್ಲಿ ಕಟ್ ಬಾಕಿ ಅಂದ್ರೆ
ಕೊಡ್ತೇವ್ರಿ ಮಲಕ್ರ, ಹಂಗೆಲ್ಲ ಕೊಡ್ತೀವಿ ಅಂತ ಹೇಳಿ
ಅದೇನು ಹೇಳಕ್ ಹೋಗ್ಬೇಡ್ರಿ ನೀವು, ರಂಸಕ್ ಹೋಗ್ಲಕ್ ಹೋಗ್ಬೇಡ್ರಿ ನಮ್ಗೆ ಹೇಳ್ತೇನೆ. ಈ ಖಾಲಿ ಮಾಡಿಬಿಡ್ರಿ ತಿಂಗಳು.
ಸ್ವಲ್ಪ ಸಮಾಧಾನ ತೋರಿ ಮಾಲಕ್ರ, ನಾವು ಸ್ವಲ್ಪ ಬಡವ್ರು ಇದ್ದೀವಿ.
ಅಲ್ರಿ ಬಡ್ರು ಅಂತೇಳಿ ಮನೆಗೆ ಬಡ್ಕೊಂತಿರ್ತೀರಿ ಏನು? ಎಷ್ಟು ದಿನ ಅಂತ ಬಿಡೋದು? ಈಗ ನೋಡ್ರಿ, ನಾವು ನೀವು ಬಾ ಬಡ್ರು ಅದಿರ ಅಂತೇಳಿ ನಾನು ಬಿಟ್ಟೀನಿ. ಈಗ ಆರಾರು ತಿಂಗಳಗಟ್ಲೆ ಬಾಡಿಗೆ ಇಲ್ಲ ಅಂದ್ರೆ ಯಾರು ಬಿಡ್ತಾರ್ರಿ? ಅದಕ್ಕೆ ನಾ ಹೇಳ್ತೀನಿ, ಈ ತಿಂಗಳು ನೀವು ಖಾಲಿ ಮಾಡ್ಬೇಕು ಮನೆ. ಖಾಲಿ ಮಾಡಿದ್ರೆ ಅಂದ್ರೆ ಚಲೋ ನಮ್ಗೆ. ಯಾಕಂದ್ರೆ ನೋಡ್ರಿ, ನೀವು ಬೇರೆದವ್ರಿಗೆ ಕೊಡ್ತೀನಿ, ಬಾಡಿಗೆ ಬರ್ತೈತೆ ನನ್ನ ತಿಂಗಳ ತಿಂಗಳ.
ಕೊಡ್ತೀವಿ ಅಂತ ಹೇಳಿವಲ್ರಿ ಮಾಲಕ್ರ, ಯಾಕೆ ಹಂಗೆ ಮಾಡಾಕತ್ತೀರಿ?
ಇಲ್ರಿ, ಅದೇ ಕೊಡ್ತೀರಿ ಬಿಡ್ರಿ, ಯಾವಾಗ ಕೊಡ್ತೀರಿ? ಆರು ತಿಂಗಳಾಗಿರ್ತೈತಿ, ಒಂದು ತಿಂಗಳ ಬಾಡಿಗೆ ಕೊಡ್ತೀರಿ. ಹಂಗಂದ್ರೆ ಹೆಂಗ್ರಿ? ನನ್ಗೆ ಅದೇನು ಹೇಳಕ್ ಹೋಗ್ಬೇಡ್ರಿ.
ಕೊಡ್ತೀವಿ ಅಂತ ಹೇಳಿವ್ರಿ, ಕೊಡ್ತೀವ್ರಿ.
ಅಲ್ರಿ ಅತ್ತ ಸರಿ, ಈ ಕಡೆ ಬರತ್ತಿರಲ್ರಿ, ನಮ್ಗೆ ಅಂಜಿಕೆ ಬರತ್ತೆ ನೀವು ಇತ್ತದ್ ಬರೋದ್ ಕಂಡು.
ಕೊಡ್ತೀವ್ರಿ. ಈ ಕಡೆ ಸರ್ ಕುಂದಿರ್ತೀವ್ರಿ. ನೀವು ಇಲ್ಲೇ ದೂರ ಇದೀನಲ್ರಿ ಎಲ್ಲಿ ನಿಮ್ಮ
ಏನಕ್ಕ ಎಷ್ಟು ಜೋರ್ ಜೋರ್ ಬಾಯ್ ಮಾಡಾಕತ್ತಿರ್ಲ, ಏನಾಯ್ತು? ಯಾರಕ್ಕ ಅವ್ರು?
ಅವರು ನಮ್ಮ ಮನಿ ಮಾಲಕರ ಅದಾರವ್ವ.
ಏನೇವ ವಕೀಲ್ ಡ್ರೆಸ್ ಹಾಕೊಂಡ್ ಬಂದಾನಲ್ಲ ಅಕ್ಕ?
ಬಾಡಿಗೆ ಕೆಳಗ್ ಬಂದಾರ ಯವ್ವ.
ಇನ್ನು ಬಾಡಿಗೆ ಕೊಟ್ಟಿಲ್ಲ ನೀವು?
ನೀಟ್ ಕೊಟ್ಟಿಲ್ ನಿಮ್ಮ ಮಾಮ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾನ, ಬಾಡಿಗೆ ಕೇಳಾಕತ್ತಾರ ಅವ್ರ. ಈಗ ಜಗಳ ಮಾಡತ್ತಾರ.
ಇವ್ರು ಯಾರ್ರಿ?
ಆಕಿ ನೋಡ್ರಿ, ನನ್ನ ತಂಗಿ ನೋಡ್ರಿ.
ತಂಗಿರಿ?
ಹ್ಞೂ ರೀ ಮಾಲಕ್ರ.
ಹೌದ್ರಿ, ಚಂದದಾರಲ್ರಿ ನಿಮ್ಕಿತ್ತವ್ರು.
ಏನ್ ಮಾಡುದ್ರಿ, ನಮ್ಮ ಮಾಮ ಅದಾನಲ್ಲ, ನಮ್ಮ ಮಕ್ಕಳಿಗೆ ಟಾರ್ಚರ್ ಕೊಟ್ಟು ಹಿಂಗ ಆಗ್ಯಾಳ್ರಿ.
ಹೌದ್ರಿ,
ಆಕೇನ್ ಮನಿ ಬಾಡ್ಗಿ ಯಾರ್ದು ಒಂದ್ ರೂಪಾಯಿ ಇಟ್ಕೊಳಲ್ರಿ, ಕೊಡ್ತಾಳ ಮನಿತನ ಬರ್ದಿರ್ತದ ಏನ್ರಿ ಬಾಡ್ಗಿ ಕೇಳಾಕ?
ಮತ್ತೇನು ಫೋನ್ಯಾಗ ಕೇಳೋಣನ್ರಿ ಬರೀ?
ಅಲ್ರಿ ಫೋನ್ ಪೇ ಮಾಡ್ತಿದ್ರಲ್ಲ ಅವ್ರ ಮನಿತನ, ಒಬ್ಬರೇ ಹೆಣ್ಮಕ್ಳು ಇರ್ತಾರ ಮನಿ ಒಳಗ.
ಅಲ್ರಿ, ಒಂದು ತಿಂಗಳ ಚಲೋ, ಎರಡು ತಿಂಗಳು ಚಲೋ, ಆರಾರು ತಿಂಗಳಗಟ್ಲೆ ಹೆಂಗೆ ಫೋನ್ಪೇ ಮಾಡ್ತೀರಿ ನೀವು? ಯಾವಾಗ ಮಾಡ್ತೀರಿ?
ಏನ್ ಮಾಡ್ಬೇಕ್ರಿ, ಸ್ವಲ್ಪ ನಮ್ಮ ಮಾಮಾರ ಕೆಲಸ ಇಲ್ಲ, ಸ್ವಲ್ಪ ಪರಿಸ್ಥಿತಿ ಗಂಭೀರದ ಅರ್ಥ ಮಾಡ್ಕೋಬೇಕ್ರಿ,
ಆ ಕೆಲಸ ನಾವೇ ಹಚ್ಚನೇನ್ರಿ ಅವ್ರಿಗೆ?
ಹಚ್ಬೇಕ್ರಿ. ಮತ್ತ
ಇಲ್ಲಿ ದುನಿಯಾದ ಬಿಲ್ಡಿಂಗ್ ಬಾಡಿಗೆ ಕೊಟ್ಟೇನ್ರಿ, ಎಲ್ಲಾರು ಕೊಡ್ತಾರೆ, ಇವ್ರು ಒಬ್ಬರೇ ಕೊಡಲ್ಲ, ಇವ್ರೊಬ್ಬರೇ ಕಟ್ಟಬಾಕಿ ಅದಾರ್ರಿ ಇಲ್ಲಿ.
ಎಲ್ಲಾರು ಹಂಗೆ ಇರಲ್ರಿ ಸರ, ಐದು ಬಾಳ ಸಮ ಆಗಿರಲ್ಲ, ಒಬ್ರು ಬಡ್ರು ಇರ್ತಾರ, ಒಬ್ರು ಶ್ರೀಮಂತರು ಇರ್ತಾರ, ಅರ್ಥ ಮಾಡ್ಕೋಬೇಕ್ರಿ ನೀವು.
ಯಾರು ಹೇಳ್ತಾರ್ರಿ ಐದು ಬಾಳ ಸಮ ಇಲ್ಲ ಅಂತ ಹೇಳ್ತಾರೆ ನೋಡ್ರಿ, ಊಟ ಮಾಡಕ್ಕೆ ಸಮಾಗೆ ಬರ್ತಾವಿಲ್ರಿ ಐದು ಬಾಳ.
ಆಜು ಆಜು ಬಾಜು ಮಂದಿ ಅದಾರ, ಮಾನ ಮರ್ಯಾದೆ ಏನಾಬೇಕ್ರಿ ಹಿಂಗ್ ಬಂದ್ ಹೊರ ಹೊರ ಒದರ್ಕೋತ್ ಕೂತ್ರ?
ಮತ್ತೆ ಹೆಂಗ್ರಿ ಎಷ್ಟು ಸರ್ತ ಫೋನ್ ಹಚ್ಚಿ ಫೋನ್ ಎತ್ತಲ್ಲ ಅವ್ರು.
ನೋಡಾಕ್ ಎಷ್ಟು ಡಿಸೆಂಟ್ ಆಗಿ ಕಾಣಿಸ್ತೀರಿ, ಏನ್ ವಕೀಲ್ ಡ್ರೆಸ್ ಹಾಕೊಂಡ್ ಬಂದಿರಿ, ಒಂದಿಷ್ಟು ಕಾಮನ್ ಸೆನ್ಸ್ ಇಲ್ಲ ಏನ್ರಿ ನಿಮಗ?
ನಾವು ವಕೀಲ್ ಡ್ರೆಸ್ ಅಂದ್ರೆ ವಕೀಲ್ ಅದೇನ್ರಿ, ಅಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬಾಡಿಗೆ ಕೇಳಕ್ ಬಂದೇನ್ರಿ. ಅಲ್ಲಿ ವಾದ ವಿವಾದ ನಡ್ದಿತ್ತು, ಅದು ಎಲ್ಲ ಬಿಟ್ಟು ಬಂದೇನ ಇಲ್ಲಿ.
ಇರ್ಲಿ ಹೇಳ್ರಿ, ಕೊಡ್ತಾರ ತಗೋರಿ, ನಾ ಕೊಡ್ಸಕ್ ಹಚ್ತೀನಿ ತಗೋರಿ.
ಕುಡಿಸ್ತೀರಿ?
ಹಾ ರೀ ಕೊಡಿಸ್ತೀನಿ, ನೋಡ್ತೀನಿ, ನಮ್ಮ ಮಾಮ ಬರ್ತಾರಲ್ರಿ ಈಗ, ಕೊಡಿಸ್ತೀನಿ ನಾನು.
ಯಾವಾಗ ಕುಡಿಸ್ತೀರಿ? ಹಾಂ, ಅದು ಇರ್ಲಿ ಬಿಡ್ರಿ, ಕೊಡಕ್ತಿರತ್ತ. ಮತ್ತೆ ಏನು ಚಾಗಿ ಮಾಡಿಸ್ತೀನಂದ್ರಿ, ಏನು ಗಪ್ಪೆ ಕೂತಿರಲ್ಲ ಮತ್ತೆ ಮಾಡ್ಕೊಂಬರ್ರಿ, ಬರ್ರಿ ಮಾಡ್ಕೊಂಡ್.
ಹ್ಞೂ ರೀ, ಮಾಡಿಸ್ತೀನಿ, ಮಾಡ್ಕೊಂಡ್ ಬರ್ತೀನಿ.
ಹಂಗೆಲ್ಲ ಬಾಜುದಾಗ ಮಂದಿ ಇರ್ತಾರ್ರಿ, ನಮ್ಮ ಅಕ್ಕಾರಿಗೆ ಹಂಗ್ ಕೊಡ್ಬೇಡ್ರಿ, ನಮ್ಮ ಅಕ್ಕಾಗ ಟಾರ್ಚರ್ ಆತೈತ್ರಿ.
ಹೌದ್ರಿ, ಏ ಹಂಗೇನಿಲ್ಲ ಬಿಡ್ರಿ, ನಾ ಕೇಳಕ್ ಬಂದಿದ್ದೆ ನೀವು ಮತ್ತೆ ನನಗೇನು ಗೊತ್ತಿಲ್ಲ ಬಿಡ್ರಿ, ನೀವು ಇದೇ ಮನೆಗೆ ಇರ್ತೀರ?
ಹ್ಞೂ ರೀ, ನಮ್ಮ ಅಕ್ಕನ ಮೇಲೆ ಬಂದಿದ್ದೇರಿ, ನಾನು ಭೇಟಿ ಆಗಾಕ್ ಬಂದಿದ್ದೆ ಎರಡ್ ದಿನ ಆಯ್ತ್ರಿ.
ಹೌದ್ರಿ,
ನಾನು ಲಾನೆ ಓದಾಕತ್ತೀನ್ರಿ.
ಲಾ ಓದತ್ತೀರಿ?
ಹಾ ರೀ, ನಮ್ದು ಸರ್ ಅದಾರ್ರಿ ಒಬ್ರು, ಸರ್ ಕಡೆ ಓದಾಕತ್ತೀನಿ.
ಯಾರ ಕೈ ಓದತ್ತೀರಿ ನೀವು? ಹ್ಞೂ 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 ನನ್ನ ಕೈಯಾಗ ಬರ್ರಿ, ನಾ ಎಲ್ಲ ನಿಮ್ಗೆ ಕಲಿಸ್ಬಿಡ್ತೇನೆ.
ಏನ್ರಿ ನೀವೆಲ್ಲ ಓದ್ತೀರಿ? ಬರೀ ಅಲ್ಲಿ ಬಿಟ್ ಕಿಶಾರ್ ಇಲ್ಲಿ ಬಂದ್ ಮನಿ ಬಾಡ್ಗಿ ಕೇಳ್ಕೊತ ಬರ್ತೀರಿ ನೀವು, ನನ್ ಕಲ್ಸ್ತೀರಿ, ನನಗೂ ಮನಿ ಬಾಡ್ಗಿ ಕೇಳಾಕ್ ಹೋಗನ್ರಿ, ಏನ್ ಮಾಡ್ರಿ?
ಹಂಗಿಲ್ರಿ, ಮತ್ತೆ ಬರೀ ಬಾಡಿಗೆ ಕೇಳಕ್ ಬರ್ಬೇಕಿಲ್ಲ ನಾವು.
ಅಲ್ರಿ ಮತ್ತ ನೀವ್ ಎಷ್ಟು ವರ್ಷ ಕಲ್ತಿರ್ಲಾ ರೀ?
ಎಲ್ಲಿ ಲಾ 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 ಅನ್ನೋ ಪದಾನೇ ಗೊತ್ತಿಲ್ರಿ ನಮಗೆ.
ಹಾ, ಮತ್ತೆ ಕೋಟ್ ಹಾಕೊಂಡ್ ಬಂದಿರಲ್ಲ?
ಇದು ನೋಡ್ರಿ ಮೇಡಮ್, ಬಾಡಿಗೆ ಡ್ರೆಸ್ ಐತ್ರಿ, ಖರೇನೆ ಬಾಡಿಗೆ ಡ್ರೆಸ್ ಐತ್ರಿ ಇದು.
ಹಾ ರೀ,
ಯಾಕಂದ್ರೆ ನಮ್ಮ ಕಾಲ್ನ್ಯಾಗ ನೋಡ್ರಿ ಯಾರೂ ಬಾಡಿಗೆನೇ ಕೊಡೋದಿಲ್ಲ ನಮಗೆ.
ಹಾ ರೀ.
ಇಂಥವು ಡ್ರೆಸ್ ಹಾಕೊಂಡು ಜರ ಹೋದೆವಪ್ಪ ಅಂತಂದ್ರೆ ಬಾಡಿಗೆ ಕೊಡ್ತಾರ ಅವ್ರು ಅಂಜಿ. ಯಾಕಂದ್ರೆ ಎಲ್ಲರಿಗೂ ಸುಮ್ಮನೆ ಏನು ಹೇಳ್ತೇನೆ, ವಕೀಲದೇನ ಅಂತ ಹೇಳ್ತಿರ್ತೇನೆ, ಲಾ ಕಲ್ತೇನೆ ಅಂತ ಹೇಳಿ ಸುಮ್ಮನೆ ನಿಮ್ಮ ಮುಂದೆ ಹೇಳಾಕ್ತೇನೆ.
ಹ್ಮ್
ಮತ್ತೆ ಯಾರ ಮುಂದೆ ಹೇಳಿಲ್ರಿ? ಯಾರ ಮುಂದೆ ಹೇಳಿದ್ರಿ ಮತ್ತೆ?
ಏನ್ ಡೇಂಜರ್ ಇದ್ರಿ ಸರ್. ನಮ್ಮ ಅಕ್ಕಾಗನು ನಮ್ಮ ಅಕ್ಕಾಗೂ ಅದೇ ಹೇಳಿರಿ ಏನ್ರಿ ನೀವು?
ಹಾಂ ಮತ್ತೆ ಹೌದೇನ್ರಿ?
ಮೊದ್ಲೇ ಇದು ಹೊಡ್ಕೋತೈತ್ರಿ ನಮ್ಮ ಅಕ್ಕ ರೀ. ಹ್ಞೂ ರೀ.
ಅದು ಏನು ಯಾಕೆ ಇರ್ಲಿಕ್ಕೆ ರೀ, ನಮ್ದು ಬಾಡಿಗೆ ಇಸು ಕೊಡ್ರಿ. ಯಾಕಂದ್ರೆ ನಿಮ್ಮ ಮುಂದೆ ಮನಸ್ಸು ಬಿಚ್ಚಿ ಹೇಳತ್ತೇನೆ, ನಾ ಮನಸ್ಸು ಬಿಚ್ಚಿ ಮಾತಾಡತ್ತೀನಿ ನಿಮ್ಮ ಮುಂದೆ.
ಇಲ್ರಿ ಕೊಡ್ತಾರ, ಭಾಳ ಪರಿಸ್ಥಿತಿ ಗಂಭೀರ ಅದ್ರಿ.
ಹ್ಞೂ
ಅದ್ರಾಗ ನನಗೂ ಸ್ವಲ್ಪ ಆ ಕಡೆ ಈ ಕಡೆ ನಮ್ಮ ಅಕ್ಕ ಕದ್ಲೆ ದುಡ್ಡು ಕೊಡ್ತಾಳ್ರಿ. ಏನ್ ಮಾಡುದ್ರಿ, ನಮ್ಮ ಮಾಮಾರೇ ದುಡಿಯಲ್ಲ, ದುಃಖ ಬಡಲ್ರಿ, ಏನಿಲ್ಲ. ಅದು ಗಿಡ್ಡ ಐತಲ್ರಿ, ಭಾಳ ಬದ್ಮಾಸ್ ಅದ್ರಿ ಅದು ಗಿಡ್ಡ.
ಹೌದಾ?
ಹ್ಞೂ ರೀ.
ಮತ್ತು ಅವನು ನನ್ನಂಗೆ ಸೂಟ್ ಗೀಟ್ ಹಾಕೊಂಡು ತಿರ್ಗಾಡ್ತಾನಲ್ರಿ, ಏನೋ ಬಿಸ್ನೆಸ್ ಮಾಡ್ತಾನ ಅಂತ ಹೇಳ್ತಾನ.
ಏನ್ ಮಾಡುದ್ರಿ ನೀವು? ಹೆಂಗ್ ಬೋಸ ಕೊಡ್ದಿರಲ್ಲ ಅವ್ನು ಹಂಗ ಹೊಡ್ದನ್ರಿ.
ಹಂಗತ್ರಿ?
ಹ್ಮ್
ಅಲ್ಲ, ಮೊನ್ನೆ ನೋಡ್ದೆ ಅಲ್ಲಿ ಅಗದಿ ಬಿಲ್ಡಪ್ ಭಾರಿ ಕೊಡ್ತಾನ್ರಿ ಅವ ಮಂದಿಗೆ.
ಏನ್ ಮಾಡುದ್ರಿ,
ಫಾಸ್ಟ್ ಐತಿ, ನಾ ತಿಂಗಳ ಒಂದು ಲಕ್ಷ ಗಳಿಸ್ತೀನಿ, ಎರಡು ಲಕ್ಷ ಗಳಿಸ್ತೀನಿ ಅಂತ ಹೇಳ್ತಿರ್ತಾನಲ್ರಿ.
ನಿಮ್ ಮುಂದೆ ಅದೇ ಹೇಳನ್ರಿ, ನಮ್ಮ ಅಕ್ಕಾಗೂ ಅದೇ ಹೇಳಿ ಮೋಸ ಮಾಡ ಮದ್ವೆ ಆಗ್ಬಿಟ್ಟಾನ್ರಿ ನಮ್ಮ ಅಕ್ಕಾಗ.
ಹಾಂ ಹೌದ್ರಿ?
ಈಗ ಗೊತ್ತಾಗೈತ್ರಿ ಅವ್ನ್ ಬಡವ ಬಾಡ್ಗಿ ಮನ್ಯಾಗ ಅದಾನಂತ. ಬಾಡ್ಗಿ ಕಟ್ಟ ಯೋಗ್ಯತೆನೂ ಅವನಿಗಿಲ್ರಿ ನಮ್ಮ ಮಾಮಾಗ.
ಹಾಂ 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 ಅದು ಏನು ಯಾಕೆ ಇರ್ಲಿಕ್ಕೆ ಬಿಡ್ರಿ, ಮತ್ತೆ ಬಾಡಿಗೆ ಇಸು ಕೊಡ್ರಲ್ಲ ನಮ್ದು ನಮ್ದು ಇಲ್ಲ ಕೊಡ್ತೀನಿ ಕೊಡ್ತೀನಿ ಅಂತ ಆರು ತಿಂಗಳಾಯ್ತು ರೀ.
ಹ್ಮ್ ಕೊಡ್ತೀವಲ್ರಿ, ಕೊಡ್ತೀವಿ ಕೊಡ್ತೀವ್ರಿ.
ಈಗ ಏನು ಮಾಡೋದು ಹೇಳ್ರಿ ನಾವು?
ಇಲ್ರಿ ಸ್ವಲ್ಪ ಪರಿಸ್ಥಿತಿ ಗಂಭೀರ ಅದ, ಕೊಡುನಲ್ರಿ. ನಿಮ್ಕ ಹೆಚ್ಚಿಂದ ಏನಾದ್ರ ರೊಕ್ಕ ರೀ ಕೊಡುನಲ್ರಿ, ಕೊಡುನ್ರಿ.
ಅದೇ ಯಾವಾಗ ಕೊಡೋರಿ ನಾ?
ಏನ್ ಇಲ್ರಿ,
ಇಲ್ಲ ಕೊಡೋಣ ಅಂದ್ರೇನ ದೇತು ದಿಲಾತು ದೇನೆ ವಾಲಕ ಘರ್ ಬತಾತು ಅಂದ್ರೆ ಹೆಂಗ್ರಿ? ನಮ್ಗೆ ಬೇಕೀಗ ರೊಕ್ಕ.
ಸಮಾಧಾನ ಸಮಾಧಾನ ಕೊಡುನ್ರಿ. ನಮ್ಮ ಅಕ್ಕ ಟೀ ಮಾಡ್ಕೊಂಡ್ ಬರಾಕ್ ಹೋಗ್ಯಾಳ್ರಿ, ಟೀ ಕುಡ್ದು ಕೂಲಾಗ್ ಬಿಡ್ರಿ, ನೀವು ಕೊಡ್ತೀವಿ ಬಾಡಿಗೆ.
ಅಲ್ರಿ, ಎಲ್ಲರ ಮನೆ ಟೀ ಕುಡು ಕುಡು ಸಾಕಾಗೈತೆ ನಮ್ಗೆ ಖರೇನೆ.
ಏನ್ರಿ ಇದು ಏನ್ ಚಸ್ಮಾ ಭಾರಿ ಕಾಣತ್ತದ, ಗಿಚ್ಚ ಭಾರಿ ಗಿಚ್ರಿ.
ಹೌದ್ರಿ? ಯಾಟ್ ಹೊಗಳಬೇಡ್ರಿ ಮೇಡಮ್, ಮತ್ತೆ ನಮ್ಮ ಮನಸ್ಸು.
ಎಟ್ ಕೊಟ್ರಿ ಚಸ್ಮಾ?
ಹತ್ತು ಸಾವಿರ ರೂಪಾಯಿ ಅಷ್ಟೇ ರೀ.
ಇಷ್ಟೇ ರೀ, ಭಾರಿ ಕಾಣತ್ತೀರಿ.
Thanks.
ಎಲ್ಲ ಸೇಮ್ ಆಗ್ಬಿಟ್ಟದ್ರಿ, ಪ್ಯಾಂಟ್ ಅಂಗಿ ಚಸ್ಮಾ ನಿಮ್ಮ ಮಾರಿ ಸೇಮ್
ಹಾಂ, ಅಷ್ಟು ಕರ್ ಕಾಣ್ಲತ್ತೇನ್ರಿ?
Same same.
ಇಲ್ರಿ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ನಾವು ಮೊದಲೇ.
ಏ ಇಲ್ರಿ ಭಾರಿ ಅಂದ್ರು ಕರ್ಗಂದ್ರು ಪೂರ್ತಿ ಕರ್ಗೆ ಕಾಣತ್ತೀರಂದ್ರು ಭಾರಿ ಕಾಣತ್, ಭಾರಿ.
ಇಲ್ಲ ಏನು ಹೊಗಳತ್ತೀರಿ ಉಗುಳತ್ತೀರಿ ಒಂದು ಗೊತ್ತಾಗಲ್ದಲ್ಲ.
ಇಲ್ಲ ನಿಮ್ಮ ಕಣ್ ನನ್ ಕಣ್ಣ ಕಾಣೋದೇ ನಿಮ್ಮ ಹಲ್ಲು ಅಷ್ಟೇ ಬಿಳಿ ಕಾಣಕತ್ತಾವ್ರಿ.
ಏ ನಮ್ಮ ಹಲ್ಲು ಅಟ್ಟೆ ಬೆಳಕು ಅಂತ ಹೇಳ್ತಿರಲ್ರಿ, ಹೆಂಗ ನೀವು? ಅಂದ್ರೆ ನಾ ಬೆಳಗಿಲ್ಲ ಅನ್ನಂಗೆ ಆಯ್ತು.
ಇಲ್ಲ ಭಾರಿ ಕಾಣತ್ತಿ.
ಹೆಂಗೆ ಹೊಗಳತ್ತಿರು ಏನು ಬಿಡತ್ತಿರು ಒಂದು ಗೊತ್ತಾಗಲ್ದು ಹೋಗಿ ಮಾರ.
ಏ ಇಲ್ಲ ಭಾರಿ ಭಾರಿ ರೀ.
ಯಾಕಂದ್ರೆ ನಾವು ಜರ ಚಂದ ಕಾಣ್ಬೇಕಂತೇಳಿ ಡೈಲಿ ಸೂಟ್ ಬೂಟ್ ಹಾಕೊಂಡು ತಿರ್ಗಾಡ್ತೇವ್ರಿ ಹೊರಗೆ.
ಜಿಮ್ಮಿಗೆ ಹೋಗ್ತೀರೇನ್ರಿ? ಜಿಮ್ಮಿಗೆ ಹೌದಾ?
ಹೌದ್ರಿ, ಜಿಮ್ಮಿಗೆ ಹೋಗ್ತೇವ್ರಿ ನಾವು.
ಅದಕ್ಕೆ ಹೌದಾ?
ಬಾಡಿ ಪರ್ಸನಾಲಿಟಿ ನಿಮ್ಮ ನೀವು ಜಿಮ್ಮಿಗೆ ಹೋಗ್ತೀರ ಮತ್ತೆ?
ಏನ್ ಜಿಮ್ ರೀ, ಓದುದ್ರಾಗೆ ಟೈಮ್ ಹೋಗ್ತದ, ಏನ್ ಮಾಡುದ್ರಿ?
ಹೌದ್ರಿ?
ಹ್ಮ್
ನಿಮ್ಗೆ ಏನು ಮದುವೆ ಗಿದ್ವಿ ಆಗೈತೇನ್ರಿ? ಹೆಂಗೆ
ಯವ್ವ ಮದ್ವಿ ಅಂದ್ರೆ ಎದಿ ದಸ್ಸತ್ತದ್ರಿ ನಂದು.
ಯಾಕ್ರಿ ಮದುವೆ ಆಗಿಲ್ಲ?
ಯಪ್ಪ ಮದ್ವಿ ಮಾತ್ರ ಆಗಲ್ರಿ, ಯಾಕಂದ್ರ ಮದ್ವಿ ಆದ್ರ ನಮ್ಮ ಅಕ್ಕಾಗ ಆಗೈತಿಲ್ಲ ಅದೇ ಹಣೆ ಬರ ನಂದು ರೀ. ನಮ್ಮ ಒಟ್ಟ ಮದ್ವಿ ಆಗಲ್ಲ ನೋಡ್ರಿ.
ಹೌದ್ರಿ?
ಹಾ ಹಾ ನಾ ಓದಿ ಒಂದ್ ನನ್ನ ಕಾಲ್ ಮೇಲೆ ನಾನ್ ನಿಂದಿರ್ಬೇಕ್ರಿ,
ಮತ್ತು ಮತ್ತೇನು ಎಲ್ಲರೂ ಬೇರೆದವ್ರ ಕಾಲ್ ಮೇಲೆ ನಿಂತಾರೇನ್ರಿ?
ಅಂದ್ರು ನನ್ನ ಕಾಲ್ ಮೇಲೆ ನಾನ್ ನಿಂದಿರ್ಬೇಕ್ರಿ.
ಅಲ್ಲ, ಮದುವೆ ಯಾಕಾಗಲ್ಲ ನೀವು?
ನಾ ಒಟ್ಟೆ ಮದ್ವೆ ಆಗಲ್ರಿ. ಏನ್ ನೋಡ್ರಿ ನಮ್ಮ ಅಕ್ಕಾಗ ಎಷ್ಟು ಟಾರ್ಚರ್ ಕೊಡ್ತಾರ ನಮ್ಮ ಮಾಮ. ಇದು ನೋಡಿ ನನ್ನ ಮೈಂಡ್ ನಂಗ್ ಮದ್ವಿ ಅನ್ನೋದೇ ಹೊರಟು ಹೋಗ್ಬಿಟ್ಟದ್ರಿ.
ಹ್ಞೂ, ಅದೇ ಇರ್ಲಿ ಬಿಡ್ರಿ, ಮಕ್ಕಳದಾಗ್ಯಾವೇನ್ರಿ?
ಏನ್ರಿ ನೀವು ಮದ್ವೆ ಆಗಿಲ್ಲ ಅಂತೀರಿ, ಮಕ್ಕ ಆಗ್ಯಾವ ಅಂತ ಕೇಳ್ತಾರ. ಏನ್ರಿ ನೀವು?
ಏ ಇಲ್ರಿ, ಅಂದ್ರೆ ನಾ ಕೇಳತ್ತೀನಿ ಒಬ್ಬೊಬ್ರು.
ಅಕ್ಕ ನಮ್ಮ ಅಕ್ಕ ಕರಿತೀವಿ ನೋಡ್ರಿ.
ಇಲ್ಲ ಅಂದ್ರೆ ಮದುವೆ ಆಲಾರ ಒಬ್ಬೊಬ್ರು ಮಕ್ಕಳು ಆಗಿರ್ತಾವ್ರ ಅದಕ್ಕಂದ್ರೆ.
ಆ ತರ ಹೆಣ್ಮಗಳು ನಾನಲ್ಲ ಬಿಡ್ರಿ.
ಹೌದಲ್ಲ?
ನೀವು ತಿಳ್ಕೊಂಡಟ್ಟ ಅಷ್ಟೇನ್ ಸುಲಭ ಅಲ್ಲ.
ಹಾಂ ಹಾಂ
ಹೆಣ್ಣಂದ್ರ ಏನತ್ತಿರ್ದಿ, ಹೆಣ್ಣ ಹೆಮ್ಮಾರಿ ಆಗ್ತಾಳ್ರಿ ಇಂಥ ಪದ ಬತ್ತಂದ್ರ.
ಹೌದ್ರಿ, ಹೌದಾ? ಯಾಕಂದ್ರೆ ಹೊರದೇಶದಾಗ ಅವ್ರು ಮದುವೆ ಆಗಲ್ರಿ, ಅವ್ರು ಬರೀ ಹಿಂಗೆ ಉಂಗುರ ಉಟ್ಟು ಬಿಡ್ತಾರೆ ಅವ್ರು.
ಹಾ, ಇದು ನಮ್ದು ಇಂಡಿಯಾ ಐತ್ರಿ.
ಹೌದಾ?
ಹಾ, ನಮ್ ಭಾರತ ದೇಶದಾಗ ಆ ತರ ಸಂಸ್ಕೃತಿ ಇಲ್ಲ ರೀ ನೀವು ತಿಳ್ಕೊಂಡಟ್ಟ.
ಹೌದು ಹೌದು
ಹಾ, ನೀವೇನ್ ಫಾರಿನ್ಕ್ ಹೋಗಿದ್ರೇನ?
ಹೌದು, ನಾವೆಲ್ಲ ಇಡೀ ಕಂಟ್ರಿ ಎಲ್ಲ ತಿರ್ಗಾಡಿ ಬಂದೇವ್ರಿ.
ಹ್ಮ್, ಎಲ್ಲ ಆ ತರ ಮಾತಾಡ್ಬಾರ್ದ್ರಿ. ನೀವು ಭಾರತ್ ಸಂಸ್ಕೃತಿಗೆ ಹುಟ್ಟಿರಿ, ಒಂದ್ ಹೆಣ್ಣಿಗೆ ಆ ತರ ಮಾತಾಡ್ಬಾರ್ದ್ರಿ.
ಹೌದ್ರಿ
ಏನ್ರಿ, ಈಗ ನನಗ್ ನೀವು ಮಾತಾಡ್ದಂಗ ನಾ ಸುಮ್ ಕೂತೀನಿ, ಮತ್ತೊಬ್ಬಾಕಿ ಯಾಕೆ ಸುಮ್ ಫಡಲ್ಲ ಹೊಡಿತಾಳ.
ಹೌದ್ರಿ, ನಾವು ಹೊಡ್ಸೊಂದೇವ್ ಬಿಡ್ರಿ ಭಾಳ ಕಡೆ, ಆದ್ರೆ ನಿಮ್ಮಂಗೆ ನೋಡಿಲ್ಲ ಬಿಡ್ರಿ ನಾವೆಲ್ಲ.
ಹಾ, ಮತ್ ಇಂಥವ್ ಏನ್ ಇಂಥವ್ ಮಾತಾಡಿದ್ರ ಹೊಡ್ಲಾರ ಬಿಡ್ತಾರ? ನಿನ್ಗೇನ ಬಿಟ್ರಂದ್ರ ಚಲೋ. ಆಕಿನ ನನ್ ತಕ ಎದ್ರಲಿಕ್ ಬಿಟ್ಟ
ಅದು ಇದು ಬಿಡ್ರಿ, ನನಗೆ ಬಾಡಿಗೆ ವ್ಯವಸ್ಥೆ ಮಾಡ್ರಿ ಒಂದು ಸ್ವಲ್ಪ.
ಕೊಡುನ್ ತಗೋರಲ್ರಿ. ನಮ್ಮ ಮಾಮಾರ್ ದುಡ್ಯಾಕ್ ಹೋಗ್ಯಾರ್ರಿ, ಕೊಡ್ತಾರ, ವಿಚಾರ ಮಾಡ್ಬ್ಯಾಡ್ರಿ. ಯಾಕಂದ್ರ ಮನಿ ಒಳಗ್ ಅದಾರ ಅಂತಂದ್ರ ಅಲ್ರಿ, ಇಷ್ಟು ಕೋಲ್ಡ್ ಅದ ಏನ ಫ್ಯಾನ್ ಹಚ್ಚ ಅಂಗಿ ಕಳ್ಯಾಕತ್ತೀರಿ ನೀವು?
ಒಂದು ಸ್ವಲ್ಪ ಫ್ಯಾನ್ಗೇನು ಹಚ್ಚಿರಿ, ಎಷ್ಟು ಗರಮ್ ಐತಿ ಮನ್ಯಾಗ.
ಏನ್ರಿ ಅಂಗಿ ಕಳ್ಯಾಕತ್ತಿರ್ಲ ಯಾಕ?
ಓ ಫ್ಯಾನ್ಗೇನು ಹಚ್ಚಿರಿ, ಎಷ್ಟು ತಂಡಿ ಏನು ಸುದ್ದಿ?
ಏನ್ರಿ ಥಂಡ
ಏ ತಂಡಿಲ್ರಿ, ಗರಮ್ ಐತಾಗ ಫ್ಯಾನ್ ಹಚ್ಚಿರಿ ಒಂದು ಸ್ವಲ್ಪ ತಂಡಿ ಬರ್ರಿ ನೋಡೋಣ. ಮಾತೇ ಬರ್ಲಾಗ್ಯವ್ರ ನನಗೆ.
ಯಾಕ್ರಿ? ಬ್ಯಾರೆ ರೂಟ್ ಹೊಂಟೈತ್ಲಾ ಗಾಡಿ ಯಾಕ?
ಇಲ್ರಿ ಬಾಡಿಗೆ ಕೇಳತ್ತೇನ, ಬಾಡಿಗೆ ಇಸು ಕೊಡ್ರಿ ಹೋತೇನ, ಅದಕ್ಕೆ ತಂಡಿ ಅಲ್ಲ ಗರಮ್ ಏನು ಬಾತೆ ಬರ್ಲಾಗ್ಯಾವಲ್ರಿ ನಿಮ್ಗೆ ನೋಡೋಣ.
ಏನ್ರಿ ಹಿಂಗ್ಯಾಕ್ ಹುಚ್ಚುಚ್ಚಾರಂಗ್ ಮಾಡಾಕತ್ತೀರಿ ಅಲ್ಲ?
ಇಲ್ಲ ಬಾಯಿ ತೋದರ್ಸದತ್ಲ ನಿಮ್ಗೆ ನೋಡೋಣ, ಯಾಕೆ ಯಾರು ಗೊತ್ತು?
ಹ್ಮ್, ಆತೈತ್ ಬಿಡ್ರಿ. ಅಕ್ಕ
ಅಕ್ಕಗೆ ಯಾಕೆ ಕರಿತೀರಿ ಬಿಡ್ರಿ.
ಯಾಕ್ರಿ ಎಲ್ಲೆಲ್ಲೋ ಕೈ ಹೋಗಾಕತ್ತೈತ್ಲಾ? ಹೆಣ್ಮಕ್ಳು ಈ ತರ ಮಾಡೋದ್ ತಪ್ಪಲ್ಲೇನ್ರಿ? ನೀವು ಮನಿ ಬಾಡ್ಗಿ ಕೇಳಾಕ್ ಬಂದ ಹೆಣ್ಮಕ್ಳ ಕೈಲ್ ಕೈ ಹಾಕ್ತಿರಲ್ಲ, ಅರ್ಥ ಆಗಲ್ರಿ ನಿಮಗ?
ಆ ಬಾಡಿಗೆ ಆ ಬಾಡಿಗೆ ಗಿಡಿಗೆ ಬಿಡ್ರಿ, ಆಮೇಲೆ ಕೊಡತ್ತಿರ್ತ. ಬಾಡಿಗೆ ಕೇಳೇನೇನ್ರಿ ನಾ ನಿಮ್ಗೆ ಏನ್ರಿ?
ಮತ್ತ ಏನ್ ಹಿಂಗಿಂಗ್ ಬರ್ಲತ್ತಿಲ್ಲ ಮೈ ಮೇಲೆ, ಹೆಂಗದ ಮೈಗೆ?
ಅಲ್ಲ ನಿಮ್ಗೆ ನೋಡೋಣ ಒಂದು ಸ್ವಲ್ಪ ಕ್ರಶ್ ಆಗೈತೆ ನಿಮ್ಗೆ. ಕ್ರಶ್ ಕ್ರಶ್
ಕ್ರಶ್ ಅಂದ್ರ ಅದೇ ಅಂತದ್ ಮತ್ತ
ಕ್ರಶ್ ಅಂದ್ರೆ ಅದು ಒಳಗಿರ್ತೈತ್ರಿ, ಅದು ಚಾರ್ಜಿಂಗ್ ಬಟನ್ ಕ್ರಶ್.
ನಿನ್ಗೆ ಯಾರು ಚಾರ್ಜ್ ಹಾಕಿಲ್ಲೇನು?
ಇಲ್ಲ ಇಲ್ಲ ನಿಮಗೆ ಮದುವೆ ಆಗಿಲ್ಲ ಅಂತ ಹೇಳ್ತಾರಲ್ಲ, ನಾನು ನಿಮಗೆ ಏನು
ಹಾ, ಅದಕ್ಕೆ ಚಾರ್ಜಿಂಗ್ ಅನ್ನತಿ ಕಾಣಿಸ್ತದ ನೀನ್. ಮದ್ವೆ ಆಗಿಲ್ಲ ಅಂದ್ರ ಈ ಹತ್ರ ಬರ್ತ್ ಕುಂದಿರ್ತಾರೇನ? ಹೆಂಗ್ ಕಾಣತ್ತದ ನಿನ್ ಮೈಗೆ, ಹೆಂಗ್ ಕಾಣತ್ತದ ಅಂತ ಕೇಳತ್ತಿ ನಾ ಹೇಳಿ.
ಇಲ್ಲ ಚಂದ ಕಾಣತೈತ್ರಿ.
ಹಾ, ಮತ್ತ ಏನ್ ಅಲ್ಲಿ ಇಲ್ಲಿ ಮುಟ್ಟುದ್ ನಾಚಿಕಿ ಮಾನ ಮರ್ಯಾದೆ ನಿಮ್ ಮನ್ಯಾಗ ಅಕ್ಕ ತಂಗಿ ಯಾರು ಇಲ್ಲನ?
ಇಲ್ಲ ಅಕ್ಕ ತಂಗಿಯರು ಯಾರೂ ಇಲ್ಲ ನಮಗೆ, ನಾವು ಒಬ್ಬನೇ ಇದೇನ್ರಿ.
ಮತ್ತ ಅದಕ್ಕೆ ಹಿಂಗ್ ಮಾಡ್ಲಕತ್ತಿದಿ, ಅದಕ್ಕೆ ಹಿಂಗ್ ಮಾಡಕತ್ತಿದಿ ನೀನ?
ಹ್ಞೂ ಅದು ಕರೀರಿ, ಚಾರು ಕುಡ್ದು ಹೋಗ್ತೇನೆ, ನೀವೇನು ಬಾಡಿಗೆ ಕೊಡಂಗೆ ಕಾಣಿಸಲ್ಲ.
ಹಾ, ನಿನಗ್ ಚಾ ಬೇಕು.
ಹಾಂ ಮತ್ತೆ
ನಾ ಹೋಗ್ ಕಂಪ್ಲೇಂಟ್ ಕೊಟ್ಟಂದ್ರ ಏನ್ ಆಕತ್ ನಿಂದ್ ಪರಿಸ್ಥಿತಿ ಏನಾಗ್ತದ?
ನಾ ಏನು ಮಾಡೀನ್ರಿ?
ಬಾಡ್ಗಿ ಕೇಳಾಕ್ ಬಂದ ಮತ್ತೊಬ್ಬ ಹೆಣ್ಮಕ್ಳ ಮೇಲೆ ಕೈ ಹಾಕಾಕತ್ತಿದೀನಿ, ಅರ್ಥ ಆಗ್ತದಿಲ್ಲ ನಿಂದ? ಹೆಂಗ್ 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 ವಿಚಾರ ಮಾಡಾಕತ್ತಿ ಹೇಳಿ? ಹಾ, ಏನ್ ತಿಳ್ಕೊಂಡಿದೀನಿ ನನ್ ಮ್ಯಾಲ್ ಕೈ ಹಾಕ್ತೀನಿ ಹಾ, ಏನ್ ಗರಮ ಏನು ಮಾಡಿ ಇನ್ನ ಏನ್ ಮಾಡ್ಬೇಕಂದಿ?
ಓ ನಾ ಏನು ಮಾಡೇ ಇಲ್ಲ, ನೀವ್ಯಾಕೆ ಗರಂ ಮಾಡತ್ತೀರಿ? ಇಲ್ಲ ಇಷ್ಟೇ ಗರಂ ಮಾಡತ್ತೀರಿ ನೀವು, ಇನ್ನ ಏನು ಮಾಡೇ ಇಲ್ಲ. ಏನ ಮಾಡ್
ಹ್ಮ್, ಇನ್ನ ಏನ್ ಮಾಡ್ಬೇಕಂದಿದಿ?
ಓ ಮಾಡ್ದ ಓ ಬಿಡ್ರಿ, ನಿಮ್ ಬಾಡಿಗೆನು ಬೇಡ ಏನು ಬೇಡ, ಬಿಡ್ರಿ ಹೋತೇನೆ.
ಹಾ, ಏನ್ ಮಾಡ್ಬೇಕಂದಿದಿ?
ಓ ಓ ಓ ಬಾಡಿಗೆನು
ಹಾ, ಏನ್ ಮಾಡ್ಬೇಕಂದಿ? ಏನ್ ಮಾಡ್ಬೇಕಂದಿದಿ? ಮಾಡ್ ಅಕ್ಕ ಜಲ್ದಿ ಬಾ. ನೀ ನಾಟ ಏನ್ ಏನ್ ಬಾಡ್ಗಿ ಕೊಡ್ಬೇಡ.
ಬಾಡಿಗೆನು ಕೊಡ್ಬೇಡ, ಏನು ಕೊಡ್ಬೇಡ ಬಿಡ್ರಿ ಹೋತೇನ.
ಹಿಂಗ್ ಹೆಣ್ಮಕ್ಳ ಮತ್ತೊಬ್ಬರ ಮನಿಗ್ ಬಂದ್ ಸಂಸ್ಕೃತಿ ಮನಿಗ್ ಬಂದ್ ಈ ತರ ಮಾಡಕತ್ತೀನಿ ಮಾಡ್ತೇನ?
ಓ ನಾ ಏನ್ ಮಾಡೇನ್ರಿ?
ಅಕ್ಕ ನೋಡಕ್ಕ, ನನ್ ಮ್ಯಾಲ್ ಕೈ ಹಾಕಾಕತ್ತನ್ ಬಾ.
ಮಾಡೋದು ಏನ್ ಮಾಡೇನ್ರಿ?
ನೋಡಿ ಬಾಡ್ಗಿ, ಇವ್ನಿಗ್ ನೀ ಬಾಡ್ಗಿ ಕೊಟ್ಟೆ ಅಂದ್ರ ಕಂಪ್ಲೇಂಟ್ ಕೊಡ್ತೀನಿ ಮಗನ ನಿನ್ ಮ್ಯಾಲ.
ಓ ಬಿಡ್ರಿ ಬಿಡ್ರಿ.
ಏನ ಕೇಳಿದ್ ನನ್ ಈಗ ನಮ್ಮ ಮಾಮ ಇಲ್ಲ ನಿನ್ ಪರಿಸ್ಥಿತಿ ಚಂದ ಅದ.
ಹಾ ಆಯ್ತು ಆಯ್ತು ಆಯ್ತು. ಓ ಓ ಬಿಡ್ರಿ,
ಆ ಹ್ಞೂ, ಏನ್ ಇನ್ನ
ಓ ತಪ್ಪಾಯ್ತು ಬಿಡ್ರಿ, ಆಯ್ತಾಯ್ತು. ನೀವು ಬಾಡಿಗೆನೂ ಕೊಡ್ಬೇಡ ಆಯ್ತಲ್ರಿ, ನಾ ಬರ್ತೀನತ್ ಮತ್ತೆ ಮುಂದಿನ ತಿಂಗಳು.
ಮತ್ ಮತ್ ಬರ್ತಿ? ಆ ಮತ್ ಬರ್ತಿ ನೀ ಬಾ ಮಗನ ಮನಿ ತಾಯಿ ತಾಯಿಲಿ.
ಓ ಬಿಡ್ರಿ ಅಪ್ಪ ದೇವ್ರಿ.
有人。